ಕಂಡಪಟ್ಟೆ ಆಗ್ಯಾವಳ ಬೀನ್ಸ್. ಹರ್ಕೊಂಡು ಹೋಗಿ ಪ್ಯಾಟಿಗೆ ಮಾರಿದ್ರಕ್ಕಿತ್ತ ಏನ. ಏನ್ ಮಾಡತ್ತೀಯ ಪ್ರೇಮಕ್ಕ? ಓ ಬರ್ರಿ ರುಕ್ಮಿಣಕ್ಕ, ಅಲ್ಸಂದಿ ಕಾಳು ಹರಿಯಾಕತ್ತೀಯನ? ಅಯ್ಯ ಅಲ್ಸಂದಲ್ರಿಪ್ಪ, ಅಲ್ಸಂದೆಲ್ಲ ಬೀನ್ಸ್. ಅಲ್ಸಂದಿ ಬಾಳಾಗಿಲ್ಲ ಕಾಳು, ಅಲ್ಲೇ ಬಿಟ್ಟೆ ನೀ ಒಂದು ಎರಡು ಕಾಯಿ ಅದಾವ ಅದ್ರಾಗಷ್ಟೇ. ಬೀನ್ಸ್ ನೋಡ್ರಿ ಎಂತ ಚಲೋ ಆಗ್ಯಾವು, ಅದಕ್ಕೆ ಓಸು ಹರಿದು ಪ್ಯಾಟಿಗೆ ಒಯ್ದಿದ್ರಕ್ಕಿತ್ತನ ಅಂತ ನೋಡಾತಿದ್ದೆ. ಏ ಹರಿದು ಓಸು ಫ್ರಿಜ್ ಗಿಡು. ಬೀನ್ಸ್ ಏನು ಸ್ವಲ್ಪ ತುಟ್ಟೆಗೆ ಅಂತ ಮಾಡಿ ಏನು 45 ರೂಪಾಯಿ ಪಾವು ಕಿಲೋ ಅಂತಾರ. ಪ್ಯಾಟಿಗೆ ಹೋದ್ರೆ ಬೀನ್ಸ್ ಮಾರಿ ನೋಡಂಗಲ್ಲ ಹಂಗದಾವು. ಹರಿದು ಓಸು ಚಂದಾಗಿ ಬಚ್ಚೆ ಮಾಡಿ ಫ್ರಿಜ್ನಾಗ ತೆಗೆದಿಡು. ಏನ ಎಲ್ಲಂದ್ರ ಒಂದು ಬೀನ್ಸ್ ಕೈಗೆ ಹತ್ತದಲ್ಲ ಅಂತ ತಿಳ್ಕೊಂಬಿಡು. ಪಲಾವಿಗೆ ಹಾಕಾಕ ಅದಕ್ಕೆ ಇದಕ್ಕೆ ಬೀನ್ಸ್ ಚಲೋ ಆಕತ್ತೆ ಸಾರಿಗೆ ಎಲ್ಲದಕ್ಕೂ. ಆದ್ರೆ ತರಾಕ್ ಹೋದ್ರ ರೊಕ್ಕ ಕಣ್ಣಾಗ ರೊಕ್ಕ ಬರ್ತೈತಿ. ಅಷ್ಟು ತುಟ್ಟೆಗ್ಯಾವ? ಅಯ್ಯೋ ರುಕ್ಮಿಣಕ್ಕ, ನಾ ರೇಟ ಕೇಳಿಲ್ಲವ ಯವ್ವ. ನಾನು ಬದ್ನಿಕಾಯಿ ಹಚ್ಚೇನಿ, ಮೆಣಸಿನಕಾಯಿ ಹಚ್ಚೇನಿ, ಬೀನ್ಸ್ ಹಾಕೇನಿ, ಅಲಸಂದಿ ಕಾಳು ಹಚ್ಚೇನಿ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಎಲ್ಲ ಇಲ್ಲೇ ಬೆಳ್ಕೊಂಡ್ಬಿಟ್ಟೆನಲ್ಲ ಹಿತ್ತಲಾಗ ಅಗಲಕಾಯಿ, ಆಮ್ಯಾಗ ಟಮಾಟಿ ಹಾಕೇನಿ. ಹಿಂಗೆ ಸಣ್ಣ ಪುಟ್ಟ ಹಾಕಿರೋದಕ್ಕೆ ನನಗೆ ಪ್ಯಾಟಿಗೆ ಹೋದಾಗ ಇಂಥವ್ರ ರೇಟ ಕೇಳಕ್ಕೆ ಹೋಗುದಿಲ್ಲ. ಏನೊಂಚೂರು ಉಳ್ಳಾಗಡ್ಡಿ ಪಳ್ಳಾಡಿ ಬೇಕಂತೇಳಿ ಹೋಗಿರ್ತೇನಟ್ಟೆ. ಇವೇನಾರ ವಿಚಾರ ನನ್ನ ಗಂಡ ಗೊತ್ತಾತು ಲಕ್ಷ ಕೊಟ್ಟು ನೋಡಿಲ್ ಬಾ ಅವ. ಈ ಬೀನ್ಸ್ ಗೀನ್ಸ್ ಎಲ್ಲ ಲಕ್ಷ ಕೊಟ್ಟು ನೋಡಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಇರ್ತಿದ್ದಿಲ್ಲ ಅವು. ಪ್ರೇಮಂದು ಅಕ್ಕ, ಇವರು ಶಾಂತಂದು ಅಕ್ಕಂಗೆ ಹೆರಿಗೆ ಅದು ಆತು? ಆತಲ್ಲ. ಅವರಿಗೆ ಹೆಣ್ಣ ಏನು ಗಂಡವ? ಗಂಡ ಇರ್ಬೇಕು, ಗಂಡ. ಹಾ ಗಂಡ ಗಂಡ ಆಗೈತಂತೆ. ಅರೆ ಅವ್ರದ್ದು ಚಿಲ್ಲಾಗೆ ಮುಗಿಸ್ಕೊಂಡು ಇಲ್ಲಿ ಬರೋ ಅಷ್ಟೊತ್ತಿಗೆ ಮುಗ್ದು ಹೋಯ್ತು. ಅರೆ ಕಾಮ್ಗೆ ಇಲ್ಲದೆ ಕೈಗೆ ಲಾಟ್ರಿಗೆ ಹೊಡಿತಾ ಇದೆ. ಮಳೆದು ನೋಡಿದ್ರೆ ಒಂದು ಸಲ ಬರ್ತದೆ, ಒಂದು ಸಲ ಬರಕಿಲ್ಲ, ಏನು ಮಾಡೋದು? ಇರ್ಲಿ ಇರ್ಲಿ, ಆ ಹೆರಿಗೆ ಮುಗಿಸ್ಕೊಂಡು ಬರ್ಲಿ, ಆಮೇಲೆ ದಂಧೆ ಶುರು ಮಾಡಿದ್ರೆ ಅಥವಾ ಮತ್ತೇನು ಮಾಡೋದು? ಹೌದಿಲ್ಲ. ಅರೆ ಅಂದಂಗೆ ನಿಮ್ದು ಮಗಂದು ಅದು ಎಲ್ಲೇ ಸೇರ್ಸಿದ್ರಿ ಅಲ್ಲ, ಹೆಂಗೆ ನಡೀತಾ ಇದೆ ಅದು? ಚೆನ್ನಾಗಿ ಓದ್ತಾ ಇದ್ದಾನೆ ನಿಮ್ದು ಮಗ? ಲಾಸ್ಟ್ ಟೈಮ್ ನಾವು ಬೊಂಜೋ ಬಗ್ಗೆ ಮಾತಾಡಿದ್ವಿ. ಅನೇಕ ಜನರು DMD ಸ್ಲಾಟ್ಗಳು ಮತ್ತು ರಿಯಾಯಿತಿಯನ್ನು ತಪ್ಪಿಸ್ಕೊಂಡೇವಿ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಮತ್ತೆ ಹೇಳಾತೀನಿ. ವಿಶ್ವದ ಅತ್ಯಂತ ವೇಗದ ಮಾನವ ಕ್ಯಾಲ್ಕುಲೇಟರ್ ಆಗಿರುವ ಶ್ರೀ ಬಾನು ಬೊಂಜು ಎಂಬ ಆನ್ಲೈನ್ ಗಣಿತ ಕಲಿಕಾ ವೇದಿಕೆಯನ್ನು ಪ್ರಾರಂಭಿಸಿದ್ದಾರೆ. ಅಲ್ಲಿ ಅವರು ಮಕ್ಕಳಿಗೆ ದಾಖಲೆ ಮುರಿಯುವ ಮಾನಸಿಕ ಗಣಿತ ತಂತ್ರಗಳನ್ನು ಕಲಿಸುತ್ತಾರೆ ಮತ್ತು ನಿಮ್ಮ ಮಗು 5 ಮತ್ತು 15 ವರ್ಷ ವಯಸ್ಸಿನವರಾಗಿದ್ದರೆ ಇದು ಅವರಿಗೆ ಸೂಕ್ತವಾಗಿದೆ. ಪೆನ್ನು ಪೇಪರು ಏನು ಬೇಡ, ಈ ಕೋರ್ಸ್ ಒಳಗೆ ಬರೀ ಕೈ ಒಳಗೆ ಲೆಕ್ಕ ಮಾಡುವಂಥ ಟ್ರಿಕ್ನ ಅವರು ಕಲಿಸ್ತಾರೆ. ಇದು ಬೇಸಿಗೆ ರಜೆಯ ಸಮಯವಾದುದರಿಂದ ಈ ತರಗತಿಗಳು ಈ ಸಮಯಕ್ಕೆ ಉತ್ತಮವಾಗಿವೆ. ನಾನು ನನ್ನ ಮಗ ಕಿರಣನ್ನು ಅಲ್ಲೇ ಹಚ್ಚಿದ್ದೆ. ಬಹಳ ಖುಷಿಯಿಂದ ಅವ ಅದನ್ನು ಕಲ್ತನ. ಆದುದರಿಂದ ಈ ಸಮಯವನ್ನು ಬಳಸಿಕೊಂಡು ನಿಮ್ಮ ಮಕ್ಕಳಿಗೆ ಗಣಿತ ಕಲಿಕೆಯ ಅದ್ಭುತ ಅನುಭವವನ್ನು ನೀಡಿ. ಕೋರ್ಸ್ಗಳು ಭಾರತದಲ್ಲಿ ಮಾತ್ರವಲ್ಲದೆ USA, UK, Canada ಮತ್ತು UAEಗಳಲ್ಲಿಯೂ ಲಭ್ಯವಿದೆ. ಇನ್ನೊಂದು ಮಜಾ ಏನಂದ್ರೆ, ಈ ಲಿಂಕ್ ಬಳಸಿಕೊಂಡು ನೋಂದಾಯಿಸಿದ ಮೊದಲ 200 ಜನರಲ್ಲಿ ನೀವು ಒಬ್ಬರಾದರೆ ಸಂಪೂರ್ಣ ಕೋರ್ಸ್ ಮೇಲೆ ಹೆಚ್ಚುವರಿಯಾಗಿ 30% ರಿಯಾಯಿತಿ ಇರುತ್ತದೆ. ಇನ್ನೂ ಯಾರು ಜಾಯಿನ್ ಆಗಿಲ್ಲೋ ಅವರು ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಕಮೆಂಟ್ ಒಳಗೆ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗ್ರಿ. ಚಲೋ ಬಿಡು, ಹಂಗಾದ್ರೆ ನಮ್ದು ಮಕ್ಕಳಿಗೆ ಅಲ್ಲಿಗೆ ಸೇರಿಸ್ತೀವಿ. ಯವ್ವ, ನಾನು ನನ್ನ ಮಕ್ಕಳನ್ನ ಅಲ್ಲಿಗೆ ಹಚ್ಬೇಕವ ಹಂಗಾರ. ಹ್ಞೂನ, ಮತ್ತೆ ಮಕ್ಕಳು ಶಾಣೆ ಆಗ್ಬೇಕಲ್ಲ, ನಾವು ದುಡಿದಾರೆ ಎದ್ರ ಸಂಬಂಧ, ಮಕ್ಕಳ ಸಂಬಂಧ ಅಲ್ಲನ. ಮಕ್ಕಳು ಓದಿ ಚಲೋ ಆದ್ವು ಅಂದ್ರೆ ಚಲೋವ. ಆಮೇಲೆ ನಾನು ಕೆಲ್ಸ್ಕೋಬೇಕವ, ಗೊತ್ತಾತ. ಅಲ್ಲೇ ಮನ್ಯಾಗ ಅಮ್ಮ ಒಬ್ಬಾಕೆ ಇರ್ತಾಳ. ಇವತ್ತೇನೋ ಅಲ್ಲೇ ಇವ್ರು ಶಾಂತಕರ್ ಮನೆಗೆ ಹೋಗ್ತಾರ ಅಂತ ಸುದ್ದಿಯಪ್ಪ. ಏನು ತಾಯಿ ಮಗ ಇಬ್ರು ಹೋಗ್ತಾರ, ಏನು ಮಾಡ್ತಾರ ಕೇಳ್ತೇನೆ. ಮಧ್ಯಾಹ್ನದ ಅಡಿಗೆ ಮಾಡ್ಬೇಕೋ ಬೇಡ ಕೇಳ್ತೇನೆ. 2 ದಿನ ಇದ್ದೇ ಬರ್ತಾರ ಏನಪ್ಪ ಅಲ್ಲೇ. ಈಕೆ ಶಕುಂತ್ಲಾ ಅತ್ತಿ ಅಂದ್ರೆ ಅವ್ರವ್ವ ಅಪ್ಪ ಅದ ಮತ್ತೆ ಪಾಪ ಅವರು ಅಲ್ಲೇ ಅದಾರ ಈಗ. ಅಯ್ಯೋ, ಆ ಶಕುಂತ್ಲಾ ರವ್ಗೆ ಭಾರಿ ಕೆಲಸ ಈಗ. ಮೊನ್ನೆ ಹೋದಾಗ ಬೆಟ್ಟೆ ಆದಾಗ ಮಾರ್ಕೆಟ್ನ್ಯಾಗ ಅಂದ್ರು, ಅಂದ್ರೆ ಏನು ಪಾಪ ಅವ್ರೇನು ಕೆಲಸ ಭಾಳ ಆಕತ್ತಂತ ಹೇಳಿಲ್ಲ ಬಿಡು. ನೋಡಿದ್ರೆ ಗೊತ್ತಾಕತಿ. ಯಾಕಂದ್ರೆ ಆ ಮುದುಕಿದೊಂದು ಕಾಲೊಂದು ನೋವಾಗಿತ್ತು, ಅದೊಂದು ಮುದುಕ ಹಾಸಿಗೆ ಹಿಡ್ದಿದ್ದು, ಮತ್ತು ತಮ್ಮನು ಅಲ್ಲೇ ಅದಾನ, ತಮ್ಮನ ಆಕಿ ಮಗಳು ಅಲ್ಲೇ ಅದಾಳ, ಇನ್ನಬೇಕು ಮಗಳು ಅಲ್ಲೇ ಅದಾಳ, ಎಲ್ಲರೂ ಅಲ್ಲೇ ಮನ್ಯಾಗಾಗಿ ನಡಕ್ ಕೆಲಸ ಮಾಡೋದು ಈ ಹೆಣ್ಮಗಳು ಒಬ್ಬೇಕೆ ಪಾಪ. ಜಗ್ಗ ಕೆಲಸ ಆಗೈತೆ ಇವ. ಮತ್ತು ಇವರು ಹೋಗಿ 2 ದಿನ ಏನಿರ್ತಾರ ಇರುದಿಲ್ಲ, ಸಂಜೆ ಮಠ ಇದ್ದು ಹೊಳ್ಳಿ ಬರ್ತಾರ ಅಂತ ನನಗೆ ಅನಿಸ್ತತ್ ನೋಡುವ. ಹೌದಾ? ಹ್ಞೂ, ಇದ್ರೂ ಇರ್ಬೋದು. ಸರಿ, ನಾವು ಹೊತ್ತತ್ತೋರೆವ ಬರ್ತೇನೆ. ಅಂದಂಗ ಆಕೆ ಸುಮತಿ ಅದೇನೋ ಯೂಟ್ಯೂಬ್ ಅಂತ ಮಾಡಕತ್ತಾಳಲ್ಲ, ಅಬ್ಬಬ್ಬಬ್ಬ ಚಲೋ ದುಡಿಯಾಕತ್ತಾಳಂತಲ್ಲ, ಅದ್ರಾಗ ಭಾರಿ ಏನೋ ದುಡಿಮೆ ಐತಿ ಅಂತಾರಪ್ಪ. ಏನನ ಯಾರಿಗೆ ಗೊತ್ತು, ಇದ್ರು ಇದ್ದಾತವ, ನಮ್ಗೇನು ಗೊತ್ತಾ? ಯಾರು ರೊಕ್ಕ ಹಾಕ್ತಾರೋ ಎಲ್ಲಿಂದ ಹಾಕ್ತಾರೋ ಏನ ಎತ್ತ ನಮ್ಗೇನೂ ಗೊತ್ತಿಲ್ಲ. ನಾವೇನು ಕೇಳಕ್ಕೂ ಹೋಗಿಲ್ಲ ಬಿಡು. ಅವಾಗ ಫೋನಿಗಿನ್ನು ನೋಡಿ ಮಾತಾಡಕ್ಕೆ ನಮ್ಗೆ ಎಲ್ಲಿ ಬರ್ಬೇಕಯ್ಯವ್ವ, ನಮ್ಮ ಗಂಡುಗಳರ ಎಲ್ಲಿ ಬಿಡ್ತಾವು? ಆಕಿ ಗಂಡ ಬಿಟ್ಟಾನ, ಡೇವರ್ಸ್ ಆಗೈತೆ, ಮತ್ತೇನೈತಿ ಹೇಳೋರಿಲ್ಲ ಕೇಳೋರಿಲ್ಲ. ಅಣ್ಣಗೆ ಎತ್ತಗರ ದುಡ್ದಕ್ಕಿ ಬಾಳೆ ಯಾಕೆ ಮಾಡ್ಕೊಲ್ಲ ಅನ್ನಂಗೆ ಆಗೈತೆ. ಆತಿಗೇನು ಸುಮ್ಮನೆ ಇರ್ತಾಳ, ಫೋನ್ ಅಂತ ತಂದು ಕೊಟ್ಟಾರ, ಮತ್ತೇನೈತಿ ತಗೊಂಡೊಂದ ಸುಮ್ಮನೆ ಮಾತಾಡಿದ್ದ ಮಾತಾಡಿದ್ದ. ಅರೇ ನಿನ್ನೆ ಡ್ಯಾನ್ಸ್ಗೆ ಮಾಡ್ಬಿಟ್ಟು ರೀಲ್ಸ್ಗೆ ಹಾಕ್ತಾ ಇದ್ರು. ಹ್ಞೂ, ಲಂಗ್ ಲಗ ಮಿಲ್ದಾಗ ಕುಣಿತಿರ್ತಂತೇವ. ಅಲ್ಲಿ ಹಿತ್ತಲ್ಲ ಫೋನ್ ಬಾವಿ ಕಟ್ಟಿ ಐತಲ್ಲ, ಆ ಕಟ್ಟಿ ಮ್ಯಾಗ ಇಡ್ತತೆ, ಹಿಟ್ಟು ಒಂದ ಸುಮ್ಮನೆ ಡ್ಯಾನ್ಸ್ ಮಾಡಿ ಹಾಕ್ತಿರ್ತತಪ್ಪ. ಏನ ಯಾರಿಗೆ ಗೊತ್ತು. ಹ್ಞೂ ಹೌದು, ಅದು ಕರೆ ಬಿಡು. ಅದು ಏನು ಡ್ಯಾನ್ಸ್ ಏನವ, ನಮ್ಮ ಮನ್ಯಾಗಂತರೂ ಯವ್ವ ಕುಣ್ಯಾಕ್ ಬಿಟ್ಟಾರ ನಮ್ಮನ್ನ, ಇವು ಕುಣಿದು ಡ್ಯಾನ್ಸ್ ಮಾಡಿ ಹಾಕ್ತಾವ ಡ್ಯಾನ್ಸ್. ಆಕೆ ಊರ್ ಪುರಾಣ ಎಲ್ಲ ಮಾತಾಡ್ತಿದ್ಲು, ಊರ್ ಮಂದಿಗೆ ಆಚಾರ ಕಿಸಿತಿದ್ಲು. ಈಗ ತನ್ನ ಮಗಳ ಮಾಡಕತ್ತಾಳ, ಹೆಂಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಅದಾಳ ನೋಡು. ಮೊದ್ಲು ಬಂದ್ ಬಂದು ಅವ್ರ ಇವ್ರ ಕಟ್ಟಿ ಕಡೆ ಎಲ್ಲ ಕುಂದಿರ್ತಿದ್ಲು, ಈಗ ನೋಡಿದೇನೆ ಒಟ್ಟ ಎಲ್ಲಿ ಬಂದು ಕುಂದ್ರದಿಲ್ಲ, ಈಗ ಸುಮ್ಮನೆ ಮನ್ಯಾಗಿರ್ತಾಳೆ ಈಗ. ಯಾಕಂದ್ರೆ ಗೊತ್ತು, ಮಾತಾಡಕತ್ರ ತನ್ನ ಮಗಳ ವಿಚಾರನ ಹೊರಗೆ ಬೀಳ್ತೈತಿ, ಏನಾರ ಮಾತಾಡ್ತಾರ ಮತ್ತೆ ಉತ್ತರ ಕೊಡಕ್ ಆಗ್ಲಾರ್ದಂಗೆ ಆಕತಿ ಅಂತ ಗೊತ್ತಲ್ಲ, ಅದಕ್ಕೆ ಮಾತಾಡಕ್ ಹೋಗೋದಿಲ್ಲ, ಸುಮ್ಮನೆ ಇರ್ತಾರ. ಹೌದು, ಆದರೂ ಒಂದೊಂದ್ಸಲ ನೆನೆಸ್ಕೊಂಡ್ರೆ ಭಾರಿ ಕಷ್ಟ ಬಿಡ್ರಿ. ಹಾಂ, ಅವ ಏನು ಗಂಡಿಗಿನ್ನ ಬುದ್ಧಿಲ್ಲ ಬುಕಾಲಿಲ್ಲ, ಅದು ಯಾವಾಗ ಬುದ್ಧಿ ಕಲಿತಾನೆ ಏನಾತಾಗ. ಏನೋ ಬಂದು ಏನ್ತಿನ ಬೆಟ್ಟಕ್ಕ ನಾನು ಅಂತ ನಾನು ನೋಡೇ ನೋಡ್ತೀನಿ, ಏನು ಬರೋ ಸುದ್ದಿನೇ ಇಲ್ಲವ. ಆ ಸುಮತಿಗೆ ಇನ್ನೊಂದು ಲಗ್ನ ಮಾಡ್ಬೇಕನ್ನಕತ್ತಾರ ಗೊತ್ತನು. ಹಾಂ, ಲಗ್ನ ಮಾಡ್ತೇನೆ ಅಂತ ಅಂತಾನಪ್ಪ ಒಟ್ಟು ಅವ್ರಣ್ಣ. ಅವಂಗೂ ಆರಾಮಿಲ್ಲ, ಈಗ 2-3 ದಿನ ಆತು. ಹಾಂ, ಮಕ್ಕೊಂಡಲ್ಲೇ ಮಕ್ಕೊಂಡಾನ. ನಾನು ನೋಡಿದ್ನಲ್ಲ ದವಾಖಾನಿಗೆ ಹೋಗೋದು ಬರೋದು ಜೋರೈತಿ. ಮೊನ್ನೆ ಒಂದ್ಸಲ ಬೆಟ್ಟ ಆದ್ಲು, ಆರಾಮದೇನ ಅಂದೆ. ಹ್ಞೂ ಆರಾಮದೇನ್ರಿ, ದವಾಖಾನಿಗೆ ಹೊಂಟೇನಿ, ನಮ್ಮ ಮನೆಯವ್ರಿಗೆ ಯಾಕೆ ಆರಾಮಿಲ್ಲ ಅಂತ ಅಂದ್ಲಪ್ಪ ಆಕಿ ಗಿರ್ಜಾ. ಆ ಹುಡುಗಿನ ಹೊಟ್ಟಿಲೈತಿ ಈಗ. ಹ್ಞೂ ಪಾಪ ಮನ್ಯಾಗ ಒಂದೀಟ್ ವಿಶ್ರಾಂತಿ ಇಲ್ಲ ಈಕೆ, ಮತ್ತೆ ಇಡಿವೆ ಮಾಡ್ಕೊಂತ ಅಡ್ಡಾಡ್ತಾಳ. ಮತ್ತೆ ಆಕೆ ಅತ್ತಿ ನೋಡಿದ್ರೆ ಆಕೆ ಕುಂತಲ್ಲೇ ಎಲ್ಲ ಪಾರ್ಪತ್ತೆ ಮಾಡಕ್ಕೆ ಪಾಪ, ಅದಕ್ಕೆ ಏನು ಕೆಲಸ ಭಾಳ ಆಗೈತೆ ಏನೋ, ಒಟ್ಟು ಹೊಟ್ಟಿಲಿ ಒಂದು ಐತಿ, ಮಲ್ತಾಯಿ ಒಂದು ಕಾಟ. ಅಲ್ಲಿ ಹೋದೇನಂದ್ರೆ ಅಲ್ಲಿ ಇರೋಕ್ಕಾಗಂಗಿಲ್ಲ, ಇಲ್ಲಿದ್ದೇನಂದ್ರೆ ಇಲ್ಲಿ ಇರೋಕ್ಕಾಗಂಗಿಲ್ಲ. ಪಾಪ ಅದ್ರದ್ದು ಒಂದು ಗೋಳಾನ ಬಿಡ ಇವ ಆತಗ. ಹೌದವ್ವ ಹೌದು, ಅದು ಕರೆ ಅನ್ನ. ಇವ್ ಹೊಕ್ಕ ನೀವು ಕೆಲಸದ ಮನ್ಯಾಗ ಇಲ್ಲೇ ನಿಂತು ನೋಡಿ ನಾನು. ಹ್ಞೂ ಹ್ಞೂ ಹೋಗು.
ಶಾಂತವಾ, ಏನೇನ್ ತರ್ಬೇಕವ ಹೇಳು.
ಅಪ್ಪ, ಒಂದು ಜಾನ್ಸನ್ಸ್ ಬೇಬಿ ಪೌಡ್ರ್ ಡಿಬ್ಬಿಪ್ಪ, ಕಾಡ್ಗಿ, ಆಮ್ಯಾಗ ಕೈ ಕಟ್ಟ ಕರಿಮಣಿ, ಆಮೇಲೆ ಇದು ಕಾಲಾಗ ಹಿತ್ತಾಳಿ ಹಾಲ್ಗಡಗ ಬರ್ತಾವಲ್ಲಪ್ಪ ಅದು, ಆಮೇಲೆ ಕೊಳ್ಳಾಗ ಹಾಲ್ಮಣಿ ಕರಿಮಣಿ ಸೇರಿದ್ದೊಂದಿದು, ಆಮ್ಯಾಗ ಇದು ಏನದು ಮತ್ತೇನಪ್ಪ ಅಂತಂದ್ರೆ ಅಪ್ಪ, ಅದು ಹೊರಗೆಲ್ಲರೂ ಬಿಸಿಲಿಗೆ ಕರ್ಕೊಂಡು ಹೊಂಟ್ರೆ ತಲೆ ಮ್ಯಾಗ ಹೊಸ್ತಾರಲ್ಲಪ್ಪ ಮೆತ್ತಂದು ಕೂತಿ ನೀವು ಟವಲ್ ಗತೆ ಬರ್ತಾವಲ್ಲ ಮಕ್ಳು ಕರ್ಕೊಂಡು ಹೊಚ್ಕೊಂಡು ಹೋಗುವ, ಅದೊಂದು ಎರಡು ತರ್ಬೇಕಪ್ಪ, ಅದು ಒಂದು ತುಂಬ ಸಾಕು. ಮತ್ತೇನು ತರ್ತಿ ಅಂತಂದ್ರೆ ಹಾಂ, ಒಟ್ಟು ಇಷ್ಟು ತೊಂಬಪ್ಪ, ಮತ್ತೆ ಹೇಳ್ತೇನಂತ ನಾನು ಹಂಗೇನಾರ ಬೇಕಂದ್ರೆ. ಆಮೇಲೆ ಒಂದು ಡೆಟಾಲ್ ತೊಂಬಪ್ಪ, ಖುಷಿನ ಅರ್ಬಿ ಹಿಂಡಾಕಕ್ಕ, ಮತ್ತೆ ಇಸಿ ಅರ್ಬಿ ಎಲ್ಲ, ಮತ್ತೆ ಒಂದು ಬೂಚ್ ಡೆಟಾಲ್ ಹಾಕಿ ಆ ಚಲೋ ನೀರ ಗದ್ಬಡ್ಸಿ ಹಿಂಡಿದ್ರೆ ಇನ್ನೂ ಸ್ವಚ್ಛ ಇರ್ತಾವ, ಅದಕ್ಕೆ ಅದು ತೊಂಬಪ್ಪ.
ಸರಿ, ತೊಗೊಂಬರ್ತೀನಿ ಹಂಗಾರ. ಎರಡೆರಡು ಜೊತೆ ತರ್ಬೇಕು ಕೊಟ್ಟು ಯಾವ ತಂದ್ರು ಈಗ ಹಾಲ್ಮಣಿ ಕರಿಮಣಿ ಅವೆಲ್ಲ ಎರಡೆರಡು ಜೊತೆ ಹಾಕಿ ಆ ಖುಷಿಗೆ ಈ ಖುಷಿಗೆ ಎಲ್ಲ ಸೇರಿ ಡೆಟಾಲ್ ಸದ್ಯಕ್ಕೆ ಒಂದು ಬಾಟ್ಲಿ ತರ್ತೇನೆ. ಅದು ಖಾಲಿ ಆಗಲಿ ಮತ್ತೊಂದು ಬಾಟ್ಲಿ ತರ್ತೇನೆ ಅಂತ ಆತಾ?
ಹ್ಞೂ ಆಯ್ತಪ್ಪ. ಪೌಡ್ರು ಅಷ್ಟೇ ಒಂದೊಂದೇ ಬಾಟ್ಲಿ ತೊಂಬಪ್ಪ ಸಾಕು, ಅವು ಖಾಲಿ ಆಗಲಿ ಮತ್ತೆ ತರಕ್ ಬರ್ತೈತಿ. ಏನು ಎರಡೆರಡು ಮಕ್ಕಳು ಎರಡು ಪೌಡ್ರ್ ಬಾಟ್ಲಿ ಎರಡು ಕಡಿಗೆ ಬಾಟ್ಲಿ ಅಂತ ತರಕಾಕತ್ತನ? ಏನಾಗಲ್ಲ, ಅಲ್ಲಿ ಹಚ್ಚಿದ್ದೆ ಇಲ್ಲಿ ಹಚ್ತೀನಿ, ಇಲ್ಲಿ ಹಚ್ಚಿದ್ದೆ ಅಲ್ಲಿ ಹಚ್ತಾರ.
ಅಷ್ಟು ಮಾಡ್ರುವ. ಇವು ಹಾಕೊಳ್ಳು ಅಷ್ಟ ಎರಡೆರಡು ತರ್ತೀನಿ. ಆಮೇಲೆ ಮಲ್ಲಿನಂಗಿ ತರ್ಬೇಕು ಹೌದಿಲ್ಲ? ಆ 100 ರೂಪಾಯಿಗೆ 5 ಬರ್ತಾವು ಮಲ್ಲಿನಂಗಿ. ಈಗ 4 ಮಾಡ್ಯಾರ ಅಂತೀನಿ ನಾನು.
ಇಲ್ಲಪ್ಪ, 100 ರೂಪಾಯಿಗೆ ಐದು ಅದಾವು, ನೀ ಯಾರು ಕೇಳ, ಕೊಟ್ಟರು ಕೊಡ್ಬೋದು. ಒಂದು ಮಾತು ಕೇಳಿ ನೋಡು, ಒಂದು ಮೂರು ಮೂರರ ಬರ್ತಾವ. ಇಲ್ಲ ಅಂತಂದ್ರೆ ಒಂದು 200 ರೂಪಾಯಿ ತಂದ್ಬಿಡಪ್ಪ.
ಹಾ, ಹಂಗೆ ಮಾಡ್ತೀನಿ ತಗೋರ್ವ. ಮತ್ತೇನ್ ತರ್ಬೇಕು?
ಅಪ್ಪ ಮತ್ತೇನಿಲ್ಲ. ಆಮೇಲೆ ಮೊದಲು ಒಂದು ಜೋಳಿಗೆ ಕಟ್ಕೊಡಪ್ಪ ನಂಗೆ. ಜೋಳಿಗೆ ಖುಷಿಗೆ ಜೋಳಿಗೆ ಕಟ್ಟಕ್ ನೋಡಿಲ್ಲ, ಅತಂತ್ರ ಆಗ್ಬಿಟ್ಟತಿ.
ಹೌದಾ? ಏ ಈಕಿನ ಬಾಯ್ಲೆ.
ಏನ್ರಿ 5 ನಿಮಿಷ ನಿಂದಾಕ್ ಬಿಡದಲ್ಲ ನೋಡತ್ತಾಗ. ಅವ್ರು ಹೊರಗಿಟ್ಟು ಕೆಲಸದ ಹೊರಗೆ.
ಅವ ಸೀರೆ ಹಳೆ ವ್ಯವಹಾರ ಇದ್ರ ತಂದು ಕೊಡಿಲಿ, ಎರಡು ಜೋಳಿಗಿನಾರ ಕಟ್ತೀನಿ ಫಸ್ಟ್. ಮತ್ತೆ ಆ ಖುಷಿನ ಮನಗ್ಸಕ ಈ ಖುಷಿನ ಮನಗ್ಸಕ ಜೋಳಿಗೆ ಬೇಕಲ್ಲ, ಅದಕ್ಕೆ ಕೊಡಿಲಿ.
ಎರಡು ಇಲ್ಲೇ ಕಟ್ಟಬೇಡ್ರಿ, ಒಂದು ಆ ಕಡೆ ಕೋಣಿ ಕಡೆ ಕಟ್ರಿ, ಒಂದು ಈ ಕಡೆ ಕೊಟ್ರಿ. ಇವು ತೂಗಕರ ಬೇಕಲ್ಲ ಒಂದು ಸ್ವಲ್ಪರ ನಿಂತ. ಆಮೇಲೆ ಈಕಿ ಗಂಡ ಬಂದಾಗ ಒಂದಿನ ಉಳ್ಕೊಳಕ್ಕೆ ಬ್ಯಾಡನ್ರಿ ಕ್ವಾಣಿ, ಅದಕ್ಕೆ ಮತ್ತೆ ಇಲ್ಲೇ ಕಟ್ಟಿದಂದ್ರೆ ಆಕಿ ಪಾಪ ಇಲ್ಲಿದ್ಲಂದ್ರೆ ಆಕಿ ಗಂಡ ಬಂದಾಗ ಹೆಂಗೆ ಉಳ್ಕೊಂತಾನ? ಅದಕ್ಕೆ ಆ ಕಡೆ ಕ್ವಾಣಿಗೆ ಒಂದು ಕಟ್ರಿ, ಅವ್ರು ಅಲ್ಲಿರ್ಲಿ ಗಂಡ ಇಂತಿಬ್ರು. ಏನು ಇವರಿಬ್ರು ಇಲ್ಲಿರ್ವಲ್ರಕ್ಕ.
ಹೌದನ? ಸರಿ, ಹಂಗ ಮಾಡಂಗಾರ ಚಲೋ ಸೀರೆ ಇಡು ಹಂಗಾರ. ಪಟ ಪಟ ಕುರ್ಚಿ ತೊಗೊಂಬರ್ತೀನಿ, ಹತ್ತು ಕಟ್ಟೆ ಬಿಡ್ತೀನಿ.
ಕುರ್ಚೆ ಇಟ್ಕೊಂಡು ಹತ್ತಿದ್ರೆ ನಿಲಕ್ ಬಿಡ್ತತೆ ನಿಮಗೆ, ನಿಲ್ಕುದಿಲ್ಲದ ಹಂಗೆ. ಆ ಮಿಚ್ಚಿಣಿಕಿ ತೊಗೊಂಬರ್ಬೇಕು, ಮಿಚ್ಚಿಣಿಕಿ ಬೇಡ ಬರಲ್ಲಲ್ಲ. ಅವು ಎಂಥದ್ದು ಅಂತಾರಲ್ರಿಪ್ಪ, ಸ್ಟೇರ್ ಕೇಸ ಏನದ ಹತ್ತುದು ಹಿಂಗೆ ಮೆಟ್ಲ ಹಿಂಗೆ ಜರ್ಮನಿಗೆ ಬರ್ತದಲ್ಲ ಅದು ಬಾಜು ಮನೆ ಎಮ್ಲಕ್ಕರ ಮನ್ಯಾಗ ಐತಿ, ಇಸ್ಕೊಂಬರ್ತೀನಿ ಹೋಗಿ. ಅದ್ರ ಮ್ಯಾಗ ಹತ್ತು ನಿಂತ ಕಟ್ರಿ ಒಟ್ಟು, ಇಲ್ಲ ತಳಗೆ ಹಿಡ್ಕೊಂಡು ನಿಂದ್ರಿ, ನಾ ಹತ್ತಿ ಕಟ್ತೇನೆ.
ಹ್ಞೂ ಸರಿ, ಇಸ್ಕೊಂಬಾ. ಅವ್ರು ಕೊಡ್ತಾರ ಇಲ್ಲ ನೋಡ್ಲೇಪ, ಒಂಥರ ಮನುಷ್ಯರ ಅವ್ರು ಮೊದ್ಲೇ.
ಕೊಡ್ತಾಳ. ಅದು ಏನಾಗ್ಬಿಟ್ಟೈತಿ, ಬಾಜು ಇವ್ರು ಯಾರವ್ರು ಚೆನ್ನಪ್ಪಣ್ಣರ ಇಸ್ಕೊಂಡೋಗಿ ಒಂದು ಹಲ್ಲು ಮುರಿದು ಬಿಟ್ರಂತ. ಹಾಗಾಗಿ ಜಗಳ ಮಾಡಿ ಮತ್ತೆ ಹೊಸದು ಕೊಡಿಸ್ಕೊಂಡಾಳಕಿ. ಐತಿ ಆಕಿಗೇನು ತೊಗೊಂಡು ಹೋಗಿರ್ತೀರಿ, ಹಂಗೆ ಹುಷಾರಾಗಿ ತಂದು ಕೊಡ್ಬೇಕು. ಹಾಳು ಮಾಡಿ ತಂದು ಕೊಟ್ರೆ ಮತ್ತೆ ನಾವ್ಯಾಕೆ ಸುಮ್ಮನೆ ನಾವು ಒದರಾಡ್ತೀವಿ ಅಂತಾಳಕ್ಕೆ ಅಷ್ಟೇ. ನಿಮಗೆಲ್ಲ ಹಂಗದು ಕೊಟ್ಟಿದ್ದ ಸಾಮಾನ ನೆಟ್ಟು ಕೊಡಲಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕನ, ಕರೆಕ್ಟಾಗಿ ಮಾಡಾಳಕ್ಕಿ, ಸುಮ್ಮನೆ ರೀ.
ಆತಾತು, ಈಗ ಕೇಳು. ನಿಮ್ಮವ್ವ ಇಸ್ಕೊಂಬರ್ಲಿ ಬಾಕಿ, ನಾನು ಒಂಚೂರು ದನ ಕಟ್ಟಿ ಬರ್ತೀನಿ.
ಯಪ್ಪ, ಇವರು ಮತ್ತೆ ಅತ್ತಿಯರು ಬರ್ತೇನಂತ ಫೋನ್ ಮಾಡಿದ್ರ, ಇಬ್ರು ಬರ್ತಾರಂತ.
ಹೌದಾ? ಹಂಗಾರ ನಾಷ್ಟಾಕದು ಮಾಡಾಕ ಎಲ್ಲ ಅದಾವ ಇಲ್ಲ? ಏನಾರ ಉಣ್ಣಾಕದು ಮತ್ತೆ ಏನಾರ ತರ್ಲೇನ? ಕೋಳಿ ತರ್ಲೇನ, ಮಟನ ತರ್ಲಿ?
ಶುಕ್ರವಾರಪ್ಪ ಇವತ್ತು, ಅದ್ನೇನ್ ತರ್ತಿ ಕೋಳಿ ಮಟನ್ ಅಂತೇಳಿ ಯಾಡನ ಅಂತೇನೆ ನಾನು.
ಅಪರೂಪಕ್ಕೆ ಎಷ್ಟು ದಿನ ಆದ್ಮೇಲೆ ಅಳ್ಯಾರ ಬಂದಾರ. ಒಂದ್ ತಡಿ, ಏನಾಗಲ್ಲ. ಪಾರಂ ಕೋಳಿ ಬೇಡ, ಇಲ್ಲೇ ಊರಾಗ ಬೇಕಾದಟ್ಟು ನಮ್ಮ ಜವಾರಿ ಕೋಳಿ ಸಿಗ್ತಾವ. ಒಂದ್ ಚಲೋ ಜವಾರಿ ಕೋಳಿ ನೋಡಿ ಉರ್ಸ್ಕೊಂಡ್ ಬರ್ತೇನೆ ತಡಿ. ಏನ ಏ ಈಕಿನ ಬಾಲೆ ಇಲ್ಲೇ.
ಹ್ಞೂ ಬರ್ತಾರಂತೀಗ. ಅಷ್ಟ್ರಾಗ ಖುಷಿಗೆ ಎರ್ದು ಮುಗಿಸ್ಬಿಟ್ರೆ ಚಿಂತೆ ಬಿಟ್ಬಿಡ್ತೈತಿ. ಮಕ್ಕೊಂಬಿಟ್ಟತ್ತಲ್ಲ ಇದು. ಯಾರಾರ ಬಂದಾಗ ಮಕ್ಕೊಂತಾವ ಹುಡುಗರು, ಯಾರಲ್ದಾಗ ಎದ್ದು ಆಡ್ತಿರ್ತಾವ.